ಚಳಿಗಾಲಕ್ಕೆ ಮಳೆಗಾಲಕ್ಕೆ ಸಖತ್ ಈಸಿಯಾಗಿರೋ ಸ್ನ್ಯಾಕ್ಸು. ಜಾಸ್ತಿ ಹೊತ್ತು ನಾನು ಅಡುಗೆ ಮನೇಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ನಂಗೆ ಟೈಮ್ ಇಲ್ಲ, ನಾನು ಬ್ಯಾಚ್ಲರು. ನಮ್ಮ ಮನೇಲಿ ಚಪಾತಿ ಹಿಟ್ಟು ಉಳಿದ್ಬಿಟ್ಟಿದೆ, ನಮ್ಮ ಮನೇಲಿ ಏನು ತರಕಾರಿನೂ ಇಲ್ಲ, ಮಕ್ಕಳಿಗೆ ಟಿಫನ್ ಬಾಕ್ಸ್ ಪ್ಯಾಕ್ ಮಾಡಬೇಕು. ಬನ್ನಿ ಇವತ್ತಿನ ಯಮ್ಮಿ ಆಗಿರೋ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಗರ್ಗರೆ ಆಗಿದೆ ಅಂತ ನೀವೇ ಸೌಂಡ್ ಕೇಳಿಸ್ಕೊಳ್ಳಿ. ಸೌಂಡ್ ಕೇಳಿಸ್ಕೊಂಡು ವಾಪಸ್ ಬಂದ್ರೆ ಬನ್ನಿ ವೀಡಿಯೋಗೆ ಹೋಗೋಣ. ಅಷ್ಟು ಗರ್ಗರೆಯಾಗಿದೆ, ಯಮ್ಮಿ ಆಗಿದೆ. ಚಪಾತಿ ಹಿಟ್ಟು ಉಳಿದಿದೆಯಾ ನಿಮ್ಮ ಮನೇಲಿ? ಮತ್ತೆ ಬೋರಾಗುತ್ತೆ ಚಪಾತಿ ಮಾಡೋಕ್ಕೆ, ಪೂರಿ ಮಾಡೋಕ್ಕೆ. ಬನ್ನಿ ಈ ರೆಸಿಪಿ ಹೇಳ್ಕೊಡ್ತೀನಿ. ಚಪಾತಿ ಹಿಟ್ಟು ಕಲಸಿಟ್ಕೊಳ್ಳಿ. ಚಪಾತಿ ಹಿಟ್ಟಿಲ್ಲ ಅಂದರೆ ಕಲಿಸ್ಕೊಳ್ಳಿ. ಈಗ ಇಲ್ಲಿ ಒಂದು ಕಪ್ಪಷ್ಟು ಬಟಾಣಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಇಂಚಷ್ಟು ಶುಂಠಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಹಾಕಿ ತರ್ತರಿಯಾಗಿ ಮಿಕ್ಸಿ ಆಡ್ತಿದ್ದೀನಿ. ಇಲ್ಲೆಲ್ಲೂ ನಾನು ಬಟಾಣಿನ ಬೇಯಿಸ್ಕೊಂಡಿಲ್ಲ. ಒಣ ಬಟಾಣಿ ಆದರೆ ನೆನೆಸ್ಕೊಂಡು ಅದನ್ನು ಈ ಥರ ಮಾಡ್ಕೊಳ್ಳಿ, ಓಕೆನಾ? ಇದು ತರ್ತರಿ ಆದಮೇಲೆ ಇದನ್ನೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ಒಂದು ಚಮಚದಷ್ಟು. ಯಾವಾಗಲೂ ಅದೇ ಸಮೋಸ ಅದೇ ಪಕೋಡ ತಿಂದು ಬೇಜಾರಾಗಿದ್ದರೆ ಈ ಥರ ರೆಸಿಪಿ ಟ್ರೈ ಮಾಡಿ. ಇಲ್ಲ ನಾನ್ ಸ್ಟಿಕ್ ಕಡಾಯಿಗೆ ಒಂದು ಚಮಚ ಎಣ್ಣೆ ಹಾಕಿ ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಎಲ್ಲ ಕಮ್ಮಿ ಇಂಗ್ರೀಡಿಯೆಂಟ್ಸು, ಎಕ್ಸಲೆಂಟಾಗಿರೋ ರುಚಿ, ಬಾಯಿ ಚಪ್ಪರಿಸುವಂಥ ಟೇಸ್ಟ್. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ತರ್ತರಿಯಾಗಿ ನಾವು ಮಿಕ್ಸಿ ಆಡಿಸಿದ್ದ ಕೊತ್ತಂಬರಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಬಟಾಣಿನ ಇಲ್ಲಿ ನಾನೊಂದು ಇಬ್ಬರಿಂದ ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ. ಸೊ ಈ ಬಟಾಣಿನ ಹಾಕ್ಕೊಳ್ಳೋಣ. ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಡ್ರೈ ಫ್ರೈ ಮಾಡ್ಕೊಳ್ಳೋಣ. ಸೊ that ಬಟಾಣಿನೂ ಚೆನ್ನಾಗಿ ಬೇಯುತ್ತೆ. ಅದು ಎಕ್ಸಲೆಂಟಾಗಿರೋ ಪರಿಮಳ ನಿಮ್ಗೆ ಗೊತ್ತಾಗುತ್ತೆ. ಈಗ ಒಂದು ಎರಡು ಚಮಚ ಎತ್ತಿಟ್ಕೊಂಡಿದ್ವಲ್ಲ, ಇದನ್ನು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಒಂದು ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಈ ಕಡೆ ಆ ಪೇಸ್ಟ್ಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ದೀನಿ, ಒಂದು ಎರಡು ಚಮಚ. ಎರಡಕ್ಕೂ ಉಪ್ಪು ಹಾಕಿದ್ದೀನಿ, ಓಕೆನಾ? ಈಗ ನಾನು ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟು ಕಲ್ಸೋಕ್ಕೆ ಮುಂಚೆ ಫಸ್ಟು ನಾನು ಬಟಾಣಿ ಆ ಪೇಸ್ಟ್ ಹಾಕಿದ್ನಲ್ಲ, ಅದಕ್ಕೆ ಜೀರಿಗೆ, ಗೋಧಿ ಹಿಟ್ಟು, ಉಪ್ಪು ಹಾಕಿದ್ದೀನಿ. ಇಲ್ಲಿ ನಾನು ಚಪಾತಿ ಹಿಟ್ಟು ಕಲಸೋದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೀನಿ. ಇಲ್ಲಿ ಗರಂ ಮಸಾಲೆ ಹಾಕಿದ್ದೀನಿ, ಓಕೆನಾ? ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲಿ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ, ಅದಕ್ಕೆ ಅಚ್ಕಾರದ ಪುಡಿ ಎಕ್ಸ್ಟ್ರಾ ಹಾಕಿದ್ದೀನಿ. ಇಲ್ಲಿ ಆ ಬಟಾಣಿ ಪೇಸ್ಟ್ಗೆ ಗೋಧಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಗರಂ ಮಸಾಲ, ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬ್ಯಾಟರ್ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಆ್ಯಸ್ ಯೂಶ್ವಲ್ ಚಪಾತಿ ಹಿಟ್ಟು ಕಲಸಂಗೆ ಕಲಸಿ, ಬಟ್ ಅದಕ್ಕೆ ಅಚ್ಕಾರದ ಪುಡಿ ಹಾಕಿದ್ದೀನಿ, ಅಷ್ಟೇ ವ್ಯತ್ಯಾಸ. ಮಾಮೂಲಿ ನಮ್ಮ ಮನೇಲಿ ಅಚ್ಕಾರದ ಪುಡಿ ಹಾಕದೇ ಇರೋ ಚಪಾತಿ ಹಿಟ್ಟಿದ್ರೆ ಅದನ್ನು ಸಹ ಯೂಸ್ ಮಾಡ್ಬೋದು. ಯಾವಾಗಲೂ ಅದೇ ಚಪಾತಿ ಅದೇ ಪೂರಿ ತಿಂದು ಬೋರಾಗಿದ್ದರೆ ಈ ಥರ ಯಮ್ಮಿಯಾಗಿರೋ ರೆಸಿಪಿ, ಎಕ್ಸಲೆಂಟ್ ಟೇಸ್ಟ್ ಇರೋ ರೆಸಿಪಿ ಕೇವಲ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ನಾ ಹೇಳ್ದಂಗೆ ಟೀ ಟೈಮ್ಗೆ ಮಕ್ಳಿಗೆ ಪ್ಯಾಕ್ ಮಾಡೋದಕ್ಕೆ, ಸುಮ್ಮನೆ ಬಾಯಾಡೋದಕ್ಕೆ, ಮೈದಾ ಇಲ್ದಿರೋ ರೆಸಿಪಿ ಆಗಿರೋದಕ್ಕೆ, ಗರ್ಗರಿ ಅಂತ ಇರಬೇಕು, ಜಾಸ್ತಿ ಎಣ್ಣೆ ಕುಡಿಬಾರ್ದು. ಬಾಯಿಗಿಟ್ಟರೆ ವಾಹ್ ಸಕ್ಕತ್ತಾಗಿರಬೇಕು, ಚಳಿಗೆ ಮಳೆಗೆಲ್ಲ ಹೇಳಿ ಮಾಡ್ಸಂಗಿರಬೇಕು ರುಚಿ. ಸೊ ಈಗ ನಮ್ಮ ಮಿಶ್ರಣ ತಣ್ಣಗಾಗಿದೆ. ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಪ್ಲ್ಯಾಟ್ಫಾರ್ಮಲ್ಲಿ ಹಾಕಿ ನೋಡಿ, ಒಳ್ಳೆ ಹೂ ಇದ್ದಂಗೆ ಇರಬೇಕು ನಮ್ಮ ಗೋಧಿ ಹಿಟ್ಟು ನಾವು ಕಲಸೋದು. ಮುಟ್ಟಿದ್ರೆ ಒಳ್ಳೆ ಹತ್ತಿ ಇದ್ದಂಗೆ ಇರಬೇಕು, ಮಲ್ಲಿಗೆ ಹೂ ಥರ ಬರಬೇಕು, ಅಷ್ಟು ಸಾಫ್ಟಾಗಿ ಬರಬೇಕು. ಇದನ್ನು ಚಪಾತಿ ಹಿಟ್ಟು ಥರ ಲಟ್ಟಿಸ್ಬಿಡಿ.
ಪರಾಟ ಮಾಡ್ತಿದ್ದೀನಿ ಅಂತೀರ, ಖಂಡಿತವಾಗ್ಲೂ ಪರಾಟ ಮಾಡ್ತಿಲ್ಲ ನಾನು. ಸೊ ಇದನ್ನು ಚೆನ್ನಾಗಿ ಈ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ತೀರೋ ನಿಮ್ಮ ಸ್ನ್ಯಾಕು ಅಷ್ಟೇ ಯಮ್ಮಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಬಾಯಿಗಿಟ್ಟಿದ್ರೆ ಎಕ್ಸಲೆಂಟ್ ರುಚಿ, ಯಮ್ಮಿಯಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ಮನೇಲಿ ಚಪಾತಿ ಉಳಿದಿದ್ರೆ ಈ ಥರನೂ ಮಾಡ್ಕೊಳ್ಬೋದು ಚಪಾತಿ ಹಿಟ್ಟಲ್ಲಿ. ಸೊ ಈ ಥರ ಚೆನ್ನಾಗಿ ಅದನ್ನು ಸ್ಪ್ರೆಡ್ ಮಾಡ್ತಾ ಹೋಗೋಣ. ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ಸ್ನ್ಯಾಕು. ಹೇಳಿದ್ನಲ್ಲ, ಮಕ್ಳಿಗೆ ಪ್ಯಾಕ್ ಮಾಡೋಕ್ಕೆ ಹಾಕಿ ಅವ್ರು ಮತ್ತೆ ಮನೆಗೆ ಬಂದು ಕೇಳ್ತಾರೆ ಯಾವುದರಿಂದ ಮಾಡಿರೋದು ಅಂತ. ಸೊ ಈ ಥರ ಚೆನ್ನಾಗಿ ರೋಲ್ ಮಾಡೋಣ. ನಾವು ಬೈಂಡಿಂಗ್ ಕೊಟ್ಟಿರೋದು ಸಹ ಗೋಧಿ ಹಿಟ್ಟಲ್ಲೇ ಕೊಟ್ಟಿದ್ದೀವಿ, ಎಲ್ಲೂ ಮೈದಾ ಬಳಕೆ ಮಾಡಿಲ್ಲ. ಈ ಥರ ನೋಡಿ, ಒಂದು ಚಾಕು ಸಹಾಯದಿಂದ ಇದನ್ನು ಸ್ಲೈಸಾಗಿ ಮಾಡ್ಕೊಳ್ತೀವಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೊಳ್ಬೋದು ನೀವು, ಓಕೆನಾ? ಈ ಕಡೆ ಆಗಲೇ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ನೋಡಿ. ಈ ಥರ ಫ್ಲ್ಯಾಟ್ ಮಾಡ್ಕೊಳ್ಳಿ, ಚಪ್ಪಟೆ ಮಾಡ್ಕೊಳ್ಳಿ, ಓಕೆನಾ? ನೀವು ಡೀಪ್ ಫ್ರೈ ಆದರೂ ಮಾಡ್ಬೋದು, ಶಾಲೋ ಫ್ರೈ ಆದರೂ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಯಾವ ಥರ ಬೇಕಾದರೂ ಇದನ್ನು ಮಾಡ್ಕೊಂಡು ತಿನ್ಬೋದು. ಈಗಾಗಲೇ ಗೋಧಿ ಹಿಟ್ಟು ಮಲ್ಟಿಗ್ರೇನ್ ಆಟ ತೊಗೊಳ್ಬೋದು. ಸೊ ನಾವೆಲ್ಲೂ ಮೈದಾ ಬಳಕೆ ಮಾಡಿಲ್ಲ. ನೋಡಿ, ನಮ್ಮ ಬ್ಯಾಟ್ರು ರೆಡಿ ಇದೆ. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಗರ್ಗರಿಯಾಗಿ ಇದನ್ನು ಕರೆದ್ರೆ, ನಾನು ನಿಮ್ಗಾಗಲೇ ಸೌಂಡ್ ತೋರಿಸಿದ್ದೀನಿ ಅಲ್ವಾ, ಎಷ್ಟು ಗರ್ಗರಿಯಾಗಿದೆ ಅಂತ. ಸೊ ನೀವೆಲ್ಲ ಸೌಂಡ್ ಕೇಳಿಸ್ಕೊಳ್ಳಿ ಅಂತಲೇ ನಾನು ವಾಯ್ಸ್ ಓವರ್ ಕೊಡಲಿಲ್ಲ ಆ ಸೌಂಡ್ಗೆ. ಸೊ ಈ ಥರ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಇದರಿಂದ ಐದರಿಂದ ಏಳು ನಿಮಿಷ ಬೇಯಿಸಬೇಕಾಗತ್ತೆ. ಯಾಕೆಂದರೆ ಇದು ಗೋಧಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಯೋಕ್ಕೆ, ಮೈದಾ ಆದರೆ ಬೇಗ ಬೆಂದ್ಬಿಡುತ್ತೆ. ಸೊ ಚೆನ್ನಾಗಿ ತಿರ್ವಾಕೋಣ. ಮಕ್ಳಿಗೆ ಹೇಳಲೇಬೇಡಿ ಇದು ಯಾವುದರಿಂದ ಮಾಡಿರೋದು ಅಂತ, ಅವ್ರಿಗೆ ಕೊಡಿ ಅಥವಾ ಯಾರಾದರೂ ಫ್ರೆಂಡ್ಸು ಗೆಸ್ಟು ಮನೆಗೆ ಯಾರಾದರೂ ಬಂದರೆ ಹೇಳಿ ಯಾವುದರಿಂದ ಮಾಡಿರ್ಬೋದು, ನೀವೇ ಗೆಸ್ ಮಾಡಿ ಅಂತ. ಅವ್ರು ಕಂಡು ಹಿಡಿಯೋಕ್ಕೆ ಸಾಧ್ಯ ಇಲ್ಲ ನೀವು ಹೇಳೋವರೆಗೂ. ಇದ್ರ ಸ್ಟಫಿಂಗು ಯಾರಿಗೂ ಗೊತ್ತಾಗಲ್ಲ ಯಾವ ರೀತಿ. ಕೊತ್ತಂಬರಿ ಸೊಪ್ಪು ಅಂತ ಹೇಳ್ಬೋದು ಅಷ್ಟೇ. ನೋಡಿ ಎಷ್ಟು ಯಮ್ಮಿಯಾಗಿ ಬಂದಿದೆ ಅಂತ, ಕಲರ್ ಡಿಫ್ರೆನ್ಸಸ್ ನಿಮ್ಗೆ ಗೊತ್ತಾಗುತ್ತೆ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬಟನ್ ಒತ್ತಿ, ನಿಮಗೆ ದಿನಾ ನೋಟಿಫಿಕೇಷನ್ಸ್ ಬರುತ್ತೆ, ಓಕೆನಾ? ಸೊ ಇದನ್ನು ಕರೆದಿಟ್ಕೊಂಡು ನನಗೆ ಈಗಲೇ ಬಾಯಲ್ಲಿ ನೀರು ಬರ್ತಾಯಿದೆ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಅಮೂಲ್ಯವಾದ ಕಮೆಂಟ್ಸ್ಗೆ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ ಇದನ್ನು ಪ್ಲೇಟಿಂಗ್ ಮಾಡಿಬಿಡ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ. ಸೊ ಇನ್ನೊಂದು ಸಲ ಸೌಂಡ್ ಕೇಳಿಸ್ಕೊಳ್ತೀರಾ ಯಾವ ರೀತಿ ಇದೆ ಸೌಂಡು ಅಂತ ಕೇಳಿಸ್ಕೊಂಡು ಮತ್ತೆ ನಿಮ್ಮ ಕಮೆಂಟ್ಸಲ್ಲಿ ಹಾಕಿ. ಸೌಂಡ್ ಕೇಳಿಸ್ಕೊಳ್ಳೋಲ್ಲ ಎಷ್ಟು ಗರ್ಗರಿಯಾಗಿದೆ ಅಂತ. ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದರಲ್ಲಿ ಏನಾದ್ರು ಚೇಂಜಸ್ ಇದ್ದರೆ ಮಾಡೋಕ್ಕೆ ಹೇಳಿದ್ರೆ ನಾನು ಡೆಫಿನೆಟಾಗಿ ಮಾಡ್ತೀನಿ. ಹೋಗಿ ಬರಲ್ಲ, ಎಲ್ಲರಿಗೂ ನಮಸ್ಕಾರ.